ತುಂಬಾ ಒಳ್ಳೆ ಟೈಮಲ್ಲಿ ನಿಮಗೆ ಯಾಕೆ ಹಿಂಗೆ ಗೊತ್ತಾಗಲಿಲ್ಲ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಸರ್ಪಷ್ಟು ನಮಗಿಂತ ನೀವು ಮುಖ್ಯ ನನಗೆ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಭಾಳ ಕಾಳಜಿ ಪರ್ಸನಲ್ ಆಗಿ ನಮಗೆ ನಿಮ್ಮ ನಮ್ಮ ಬಾಂಧವ್ಯ ಅವರು ಸಹ ಆಪ್ರೇಷನ್ ಆಗಿದೆ ಸರ್ ಫೈನಲ್ ಕಾರ್ಡ್ ನೆಕ್ ಆಗಿದೆ ಸರ್ ನೆಕ್ ಅವತ್ತು ಒಳ್ಳೆ ನಿರ್ಧಾರ ಮಾಡಿ ಸರ್ ಇದು ನನ್ನ ಪ್ರಾಣ ಹುಟ್ಟೋದು ಒಂದು ಒಳ್ಳೆ ಜನ್ಮ ಕೊಟ್ಟಿದ್ದೀರಿ ನನಗೆ ನಿಮ್ಮ ಬಾಂಧವ್ಯ ನಲವತ್ತು ವರ್ಷಗಳ ಬಾಂಧವ್ಯ ನನಗೆ ಭಾಳ ಸಹಾಯ ಮಾಡ್ತದೆ ತುಂಬ ಒಳ್ಳೇದು ಮಾಡಿದ್ವಿ ಧನ್ಯವಾದ ಸರ್ ಧನ್ಯವಾದಗಳು ಅವ್ರೇನೋ ಡಾಕ್ಟ್ರು ನಿಮ್ಸ್ಬೇಡಿ ನೀವು ಮನೆಗೆ ಹೋಗ್ಬಿಡಿ ಹಾಂ ಹೌದು ಸರ್ ಸರಿ ಸರ್ ಸರಿ ಸರ್ ನೋಡ್ತೀವಿ ಸರ್ ಹಾಂ ಅವರು ಮನೆಗೆ ಹೋಗಿ ಅದರ ತರು ಡಾಕ್ಟ್ರ್ ಯಾರೋ ಅದಕ್ಕೆ ಯೋಚನೆ ಮಾಡಿ ನಿಮ್ಮಲ್ಲಿ ಡಾಕ್ಟ್ರು ಹಾಸ್ಪಿಟ್ಲಿಗೆ ಬೇಡ ಮನೆ ಹೂವಿನ ಇನ್ಫೆಕ್ಷನ್ ಆಯ್ತದ ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ ನೋಡಿ ಸರ್ ಸಲ್ಲ ಯಾವುದೋ ಸುಖಿನೋ ಅಂತ ಯಾವುದೋ ಒಂದು ಚೆನ್ನಾಗಿದೆ ಅಂತ ಸರ್ ಅದಕ್ಕೆ ಆರೋಗ್ಯ ಮಾಡ್ತಾ ಇದ್ದೆ ಸರ್ ಸುಕ್ಕಿನ ಸುಕ್ಕಿನ ಅಂತ ಚೆನ್ನಾಗಿದೆ ಅಂತ ಪಿ ಜಿ ಪಿ ಜಿ ಥರ ಮಾಡೋದು ಸರ್ ನೀವು ಗಿರವಿ ಇಟ್ಟು ಆಗದಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ ಅಷ್ಟೇ ಅಲ್ಲ ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ